ನಮಸ್ಕಾರ ಸ್ನೇಹಿತರೆ, ನಮ್ಮ ಭಾರತ ತಂಡ ಸೂಪರ್ ಡೂಪರ್ 43 ರನ್ಗಳಿಂದ ಗೆದ್ದು ಖುಷಿ ಆಗ್ತಾ ಇದೆ. ನಮ್ಮ ಭಾರತ ತಂಡ ಈ ರೀತಿಯಾಗಿ ಪ್ರದರ್ಶನ ಕೊಡ್ತಾರೆ ಅಂತ ನಂಬ್ಕೊಂಡಿರ್ಲಿಲ್ಲ. ನಾವು ಇಷ್ಟು ರೀತಿಯಾಗಿ ಡೇಂಜರ್ ಆಗಿ ಗೆಲ್ತೀವಿ ಅಂತ ನಂಬ್ಕೊಂಡಿರ್ಲಿಲ್ಲ. ಯಾವ ರೀತಿಯಾಗಿ ಗೆದ್ರು, ಯಾವ ರೀತಿಯಾಗಿ ಇತಿಹಾಸ ಆಯ್ತು, ಸಂಪೂರ್ಣ ಮಾಹಿತಿ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಈ ಪಂದ್ಯ ಕೂಡ ಚರ್ಚೆ ಮಾಡ್ತೀವಿ. ಹಾಗೇನೆ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಗೆ ಲೈವ್ ಆಗಿ ಅಪ್ಡೇಟ್ ತರಕ್ ಪ್ರಯತ್ನ ಮಾಡ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ T20 world cup ಮುಗಿದ ನಂತರ ಶ್ರೀಲಂಕಾ ವಿರುದ್ಧ ಮೊದಲ T20 ಪಂದ್ಯ ಆಡಿದ್ದಾರೆ. ಇವತ್ತು ನಮ್ಮ ಭಾರತ ತಂಡ ಮೊದಲ ಬ್ಯಾಟಿಂಗ್ ಮಾಡಿ ಸೂಪರ್ ಡೂಪರ್ ಆಗಿ ಗೆದ್ದಿದ್ದಾರೆ 43 ರನ್ಗಳಿಂದ. ಇಲ್ಲಿ ಓಪನರ್ ಗಳು ಸಖತ್ ಬ್ಯಾಟಿಂಗ್ ಆಟ ಆಡಿದ್ರು. ಹಾಗೆ ಯಾವ ರೀತಿಯಾಗಿ ಆಡ್ತಾರೆ, ಜೈಸ್ವಾಲ್ 40 ರನ್ ಮಾಡ್ತಾರೆ ಕೇವಲ 21 ಎಸೆತಗಳಲ್ಲಿ. 5 ಬೌಂಡ್ರಿ 2 ಸಿಕ್ಸರ್ ಮುಖಾಂತರ ಸಖತ್ತಾಗಿ ಆಟ ಆಡಿದ್ರು. ಹಾಗೆ ಶುಭ್ಮನ್ ಗಿಲ್ ಕೂಡ 34 ರನ್ ಮಾಡ್ತಾರೆ 16 ಎಸೆತಗಳಲ್ಲಿ. ಸೂಪರ್ ಡೂಪರ್ 6 ಬೌಂಡ್ರಿ 1 ಸಿಕ್ಸರ್ ಮುಖಾಂತರ ಭಾರತ ತಂಡಕ್ಕೆ ಒಂದು ಓಪನರ್ ಪಾರ್ಟ್ನರ್ಶಿಪ್ ಕೊಡುಗೆಯಾಗಿ ಕೊಡ್ತಾರೆ. ಪವರ್ ಪ್ಲೇ ನಲ್ಲಿ 75ರ ಗಡಿ ದಾಟಿಸ್ತಾರೆ 6 ಓವರ್ ನಲ್ಲಿ ಅಂತ ಹೇಳ್ಬೋದಾಗಿದೆ. ಅವ್ರ ನಂತರ Surya Kumar Yadav ಹಾವಳಿ ಚಾಲು ಆಗುತ್ತೆ. ಕೇವಲ 22 ಎಸೆತಗಳಲ್ಲಿ 50 ರನ್ ಪೂರೈಸ್ತಾರೆ. Surya Kumar Yadav ಸಖತ್ತಾಗಿ 50 ಕೂಡ ಮಾಡ್ತಾರೆ. ಅವರು ಆಡಿದ್ದು ಒಟ್ಟಾರೆಯಾಗಿ 26 ಎಸೆತಗಳಲ್ಲಿ 58 ರನ್ ಮಾಡ್ತಾರೆ, 8 ಬೌಂಡ್ರಿ 2 ಸಿಕ್ಸರ್. ಪಂತ್ ನೋಡಿ ಬ್ಯಾಟಿಂಗು ಸಖತ್ತಾಗಿ ಬ್ಯಾಟಿಂಗು. ಒಂದು ಸ್ಟಾರ್ಟ್ ನಲ್ಲಿ ಸ್ಲೋ ಆಗಿ ಬ್ಯಾಟಿಂಗ್ ಆಡಿದ್ರು. ಕೇವಲ 23 ಎಸೆತಗಳಲ್ಲಿ 20 ರನ್ ಮಾಡ್ತಾರೆ. ಅದಾದ ನಂತರ ಕೇವಲ 10 ಎಸೆತಗಳಲ್ಲಿ ಎಷ್ಟು ರನ್ ಮಾಡ್ತಾರೆ ಅಂದ್ರೆ 29 ರನ್ ಮಾಡ್ತಾರೆ. ಸಖತ್ತಾದಂತ ಬ್ಯಾಟಿಂಗ್, 49 ರನ್ಗೆ ಔಟ್ ಆಗ್ತಾರೆ ಇವರು ಕೂಡ. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಈ 4 ಆಟಗಾರರು ಸಖತ್ತಾಗಿ ಕೊಡುಗೆ ಕೊಟ್ಟರು. ರಿಯಾನ್ ಪರಾಗ್ ಆಟ ಆಡಲಿಲ್ಲ, 6 ರನ್ ಮಾಡ್ತಾರೆ. ಇಲ್ಲಿ ಹಾರ್ದಿಕ್ ಪಾಂಡ್ಯ 10 ರನ್ ಮಾಡ್ತಾರೆ. ಅಕ್ಷರ್ ಪಟೇಲ್ ಕೂಡ ಒಂದು 10 ರನ್ ಮಾಡ್ತಾರೆ. ಕೊನೆಯಲ್ಲಿ ಈ ರೀತಿಯಾಗಿ ಬ್ಯಾಟಿಂಗ್ ಮೂಡಿ ಬರುತ್ತೆ. ಹಾಗಾಗಿ 213 ರನ್ಗೆ ಹೋಗಿ ನಿಲ್ತಾರೆ. 214 ಟಾರ್ಗೆಟ್ ಕೊಡ್ತಾರೆ ಮೊದಲ ಇನ್ನಿಂಗ್ಸ್ ನಲ್ಲಿ ಅಂತ ಹೇಳ್ಬೋದಾಗಿದೆ. ಇದನ್ನು ಗುರಿ ಬೆನ್ನತ್ತಿದ ಶ್ರೀಲಂಕಾದವರು ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಯಾಕಂದ್ರೆ ಗೆಲ್ಲುವ ಸಂದರ್ಭ ಮ್ಯಾಚ್ ಸೋತಿದ್ದಾರೆ ಶ್ರೀಲಂಕಾ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕೆ ಅಂದ್ರೆ ಓಪನರ್ ಪಾರ್ಟ್ನರ್ಶಿಪ್ ಸಖತ್ತಾಗಿ ಬಂತು. ನಿಸಂಕ ಅವರು 48 ಎಸೆತಗಳಲ್ಲಿ 79 ರನ್ ಮಾಡ್ತಾರೆ. ಇವರು ನಮ್ಮ ಭಾರತ ತಂಡಕ್ಕೆ ತುಂಬಾ ಕಾಡಿದ್ರು. ಹಾಗಾಗಿ 4 ಸಿಕ್ಸರ್ 5 ಬೌಂಡ್ರಿ ಕೂಡ ಹೊಡೆದ್ರು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಇವ್ರ ಜೊತೆಗೆ ಕುಶಾಲ್ ಮೆಂಡಿಸ್ ಕೂಡ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾರೆ. 25 ಎಸೆತಗಳಲ್ಲಿ 47 ರನ್ ಮಾಡ್ತಾರೆ. ಇವರು ಕೂಡ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾರೆ. ಇವರು ಒಟ್ಟಾರೆ 7 ಬೌಂಡ್ರಿ 1 ಸಿಕ್ಸರ್ ಹೊಡೆದ್ರು. ನಮ್ಮ ಭಾರತ ತಂಡಕ್ಕೆ ಈ ಓಪನರ್ ಪಾರ್ಟ್ನರ್ಶಿಪ್ ಒಂದು ತುಂಬಾ ತೊಂದರೆ ಆಯ್ತು ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಇವ್ರ ಜೊತೆಗೆ ಪರೇರ್ ಅವರು ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು, 20 ರನ್. ಇವ್ರು ಬಿಟ್ರೆ ಯಾರು ರನ್ ಮಾಡಿಲ್ಲ. ಹಸರಂಗ 2 ರನ್ ಮಾಡ್ತಾರೆ. ಹಾಗೇನೆ ಇಲ್ಲಿ ದುಸೇನ್ ಸೆನಕ ಅವರು 0ಕ್ಕೆ ಔಟ್ ಆಗ್ತಾರೆ. ಅಸಲಂಕ 0ಕ್ಕೆ ಔಟ್ ಆಗ್ತಾರೆ ಈ ಕ್ಯಾಪ್ಟನ್ ಆದಂತವ್ರು. ಹಾಗಾಗಿ ಈ ರೀತಿಯಾಗಿ ಬ್ಯಾಟಿಂಗ್ ಪ್ರದರ್ಶನ ಕೊಡ್ಲಿಲ್ಲ. ಕೇವಲ ಅಂದ್ರೆ 140 ರನ್ಗೆ 1-2 ವಿಕೆಟ್ ಹೋಗುತ್ತವೆ ಅಂದ್ರೆ ಅಲ್ಲಿ ಎರಡನೇ ವಿಕೆಟ್ 140 ರನ್ಗೆ ಬೀಳುತ್ತೆ. ಅದು ಆದ ನಂತರ ಒಟ್ಟಾರೆಯಾಗಿ 30 ರನ್ ಮಾಡುವಷ್ಟರಲ್ಲಿ ಆಲ್ಔಟ್ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. 170 ರನ್ಗೆ ನಿಲ್ತಾರೆ. ಇದು ನಮ್ಮ ಭಾರತ ಬಾಲಿಂಗು. ರಿಯಾನ್ ಪರಾಗ್ ಅವರು ಹಾಕಿದ್ದು 1.2 ಓವರ್ ನಲ್ಲಿ 3 ವಿಕೆಟ್ ತೆಗಿತಾರೆ, 5 ರನ್ ನೀಡ್ತಾರೆ. ಹಾಗಾಗಿ ರಿಯಾನ್ ಪರಾಗ್ ಸಖತ್ತಾದಂತ ಬೌಲಿಂಗ್ ಕೂಡ ಮಾಡಬಲ್ಲೆ ಅನ್ನೋ ರೀತಿಯಾಗಿ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಇಲ್ಲಿ ತಿರುವು ಏನಪ್ಪಾ ಅಂದ್ರೆ, ಪಂದ್ಯ ಗೆಲುವಿಗೆ ತಿರುವು ಏನಪ್ಪಾ ಅಂದ್ರೆ 15ನೇ ಓವರ್ ಮಾಡಿದ ಅಕ್ಷರ್ ಪಟೇಲ್ ಅವರು 2 ವಿಕೆಟ್ ತೆಗಿತಾರೆ. ಆ ಓವರ್ ನಲ್ಲಿ ಇಲ್ಲಿ ನಿಸಂಕ ಮತ್ತು ಪರೇರಾ ಅವರನ್ನು ಔಟ್ ಮಾಡಿದ ನಂತರ ಭಾರತ ತಂಡಕ್ಕೆ ಅಲ್ಲಿಂದಲೇ ವಿಕೆಟ್ ಬೀಳಕ್ಕೆ ಸ್ಟಾರ್ಟ್ ಆಗ್ತಾರೆ. ಎಲ್ಲರೂ ಕೂಡ ವಿಕೆಟ್ ತೆಗಿತಾರೆ. ಹಾಗಾಗಿ ರವಿ ಬಿಷ್ಣೋಯ್ ಕೂಡ ಒಂದು ವಿಕೆಟ್ ಪಡಿತಾರೆ. ಹಾಗೇನೆ ಅರ್ಷದೀಪ್ ಸಿಂಗ್ ಕೂಡ 2 ವಿಕೆಟ್ ಪಡಿತಾರೆ. ಅದ್ಭುತವಾದಂತ ಬ್ಯಾಟಿಂಗ್. ಅಕ್ಷರ್ ಪಟೇಲ್ 2 ವಿಕೆಟ್ ಪಡಿತಾರೆ. ರಿಯಾನ್ ಪರಾಗ್ 3 ವಿಕೆಟ್ ತೆಗಿತಾರೆ. ಹಾಗೇನೆ ಸಿರಾಜ್ ಅವರು ಕೂಡ 1 ವಿಕೆಟ್ ತೆಗಿತಾರೆ. ಈ ರೀತಿಯಾಗಿ ಭಾರತ ಕಡೆಯಿಂದ ಬಾಲಿಂಗ್ ಕೂಡ ಮೂಡಿ ಬಂದಿದೆ. ಇವತ್ತು ನಮ್ಮ ಭಾರತ ತಂಡ ಗೆದ್ದಿದೆ ಸ್ನೇಹಿತರೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ನಿಮ್ಮ ಅಭಿಪ್ರಾಯದ ಪ್ರಕಾರ ನಾಳಿನ ಪಂದ್ಯ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಇವತ್ತಂತೂ.